ಜಗತ್ತಿನ ಅತ್ಯಂತ ಸಿರಿವಂತರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರುವ ಅಮೆರಿಕದ ಬಿಲ್ ಗೇಟ್ಸ್ ತಮ್ಮ ಬಹುಪಾಲು ಸಂಪತ್ತನ್ನ ಆಫ್ರಿಕಾದ ಉದ್ಧಾರಕ್ಕಾಗಿ ಮೀಸಲಿಟ್ಟಿದ್ದಾರೆ. ಗೇಟ್ಸ್ ಫೌಂಡೇಶನ್ ಮೂಲಕ ಜಗತ್ತಿನಾದ್ಯಂತ ಹತ್ತಾರು ರಾಷ್ಟ್ರಗಳಲ್ಲಿ ನೂರಾರು ಯೋಜನೆಗಳನ್ನು ಈಗಾಗಲೇ ಯಶಸ್ವಿಗೊಳಿಸಿರುವ ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ನ ಕೆಲಸಗಳಿಂದ ಹೊರಬಂದು ಪೂರ್ಣವಾಗಿ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈಗ ಆಫ್ರಿಕಾ ಯೂನಿಯನ್ನ ಮುಂದೆ ಮತ್ತೊಂದು ಶಪಥ ಮಾಡಿದ್ದಾರೆ. Bill Gates ninety nine percent ಸಂಪತ್ತು ದಾನ, ಆಫ್ರಿಕಾಗೆ ನೂರ ತೊಂಬತ್ತೆಂಟು ಬಿಲಿಯನ್ ಡಾಲರ್. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ಮಾತನ್ನ ಕೇಳಿಯೇ ಇರುತ್ತೇವೆ. ಮೈಕ್ರೋಸಾಫ್ಟ್ ತಂತ್ರಜ್ಞಾನ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ಬಿಲ್ ಗೇಟ್ಸ್ ಈಗ ತಮ್ಮ ಸಂಪತ್ತಿನಲ್ಲಿ ಯಾವುದನ್ನು ಬಚ್ಚಿಡದೆ ಎಲ್ಲವನ್ನೂ ಅಗತ್ಯ ಇರೋರಿಗೆ ಕೊಡಲು ಮುಂದಾಗಿದ್ದಾರೆ. ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಆಫ್ರಿಕಾ ರಾಷ್ಟ್ರಗಳಲ್ಲಿ ಜನರ ಶಿಕ್ಷಣ ಹಾಗೂ ಆರೋಗ್ಯ ಸುಧಾರಣೆಗೆ ಏನೆಲ್ಲ ಬೇಕೋ ಎಲ್ಲವನ್ನು ಕೊಡಲು ತಮ್ಮ ಸಂಪತ್ತನ್ನ ಮೀಸಲಿಟ್ಟಿದ್ದಾರೆ. ಇಥಿಯೋಪಿಯಾದಲ್ಲಿರುವ ಆಫ್ರಿಕನ್ ಒಕ್ಕೂಟದ ಕೇಂದ್ರ ಕಚೇರಿಯಲ್ಲಿ ಇತ್ತೀಚೆಗಷ್ಟೇ ಮಾತನಾಡಿದ ಬಿಲ್ ಗೇಟ್ಸ್ ತಮ್ಮ ಲೋಕೋಪಕಾರಿ ಕೆಲಸಗಳಿಂದ ಆಫ್ರಿಕಾದ ರಾಷ್ಟ್ರಗಳಲ್ಲಿ ಸಮೃದ್ಧಿಯ ವ್ಯಾಪಿಸುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ತಮ್ಮಲ್ಲಿರುವ ಎಲ್ಲ ಸಂಪತ್ತನ್ನು ದಾನ ಮಾಡಲು ಈಗಾಗಲೇ ಪಣ ತೊಟ್ಟಿರುವ ಬಿಲ್ ಗೇಟ್ಸ್ ಹೆಚ್ಚಿನ ಸಂಪತ್ತನ್ನ ಆಫ್ರಿಕಾ ಭಾಗದ ಅಭಿವೃದ್ಧಿಗೆ ವಿನಿಯೋಗಿಸಲು ನಿರ್ಧರಿಸಿದ್ದಾರೆ. ಯಾವುದೇ ದೇಶದ ಅಭಿವೃದ್ಧಿಗೆ ಆರೋಗ್ಯ ಮತ್ತು ಶಿಕ್ಷಣವು ತಳಪಾಯವಾಗಿರುತ್ತೆ. ಅದನ್ನು ಸರಿದಾರಿಗೆ ತರುವ ಮೂಲಕ ಆಫ್ರಿಕಾದ ಎಲ್ಲಾ ದೇಶಗಳಲ್ಲೂ ಸಹಜವಾದ ಬೆಳವಣಿಗೆಯನ್ನು ಕಾಣಲು ಬಿಲ್ ಗೇಟ್ಸ್ ಬಯಸಿದ್ದಾರೆ. ಇನ್ನೂರು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹದಿನೇಳು ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಂಪತ್ತಿನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಸಂಪತ್ತನ್ನ ಆಫ್ರಿಕಾದ ಅಭಿವೃದ್ಧಿಗೆ ಬಳಸಲು ನಿರ್ಧರಿಸಿದ್ದಾರೆ. ಹಾಗೆ ತಮ್ಮ ಸಂಪತ್ತಿನಲ್ಲಿ ಕೇವಲ ಒಂದು ಪರ್ಸೆಂಟ್ ಅನ್ನು ಮಾತ್ರ ಮಕ್ಕಳಿಗಾಗಿ ಉಳಿಸಲು ಬಿಲ್ ಗೇಟ್ಸ್ ನಿರ್ಧರಿಸಿದ್ದಾರೆ. ಅವರ ಮೂವರು ಮಕ್ಕಳಿಗಾಗಿ ಎರಡು ಬಿಲಿಯನ್ ಡಾಲರ್ ಅಂದರೆ ಹದಿನೇಳು ಸಾವಿರ ಕೋಟಿ ರೂಪಾಯಿ ಮಾತ್ರ ಉಳಿಯಲಿದೆ. ಆಫ್ರಿಕಾಗೆ ಬೇಕಿದೆ ಆರೋಗ್ಯ ಭಾಗ್ಯ. ಆಫ್ರಿಕಾದ ದೇಶಗಳಲ್ಲಿ ತಾಯಿ ಮತ್ತು ಮಕ್ಕಳ ಆರೈಕೆ, ಪ್ರಾಥಮಿಕ ಆರೋಗ್ಯವನ್ನು ಉತ್ತಮಗೊಳಿಸಲು ಗೇಟ್ಸ್ ಫೌಂಡೇಶನ್ ಕೆಲಸ ಮಾಡಲಿದೆ. ಆಫ್ರಿಕಾದ ಹೆಂಗಸರಿಗೆ ಪೌಷ್ಟಿಕಾಂಶ ಆಹಾರವನ್ನು ಪೂರೈಸಿದರೆ ಅವರು ಗರ್ಭಿಣಿಯಾದಾಗ, ಮಕ್ಕಳಿಗೆ ಜನ್ಮ ಕೊಟ್ಟಾಗ ಆರೋಗ್ಯವು ಉತ್ತಮವಾಗಿರುತ್ತೆ. ಹಾಗೆ ಮಕ್ಕಳಿಗೆ ನಾಲ್ಕು ವರ್ಷದವರೆಗೂ ಉತ್ತಮ ಪೌಷ್ಟಿಕಾಂಶವನ್ನು ಪೂರೈಸಿದರೆ ಮುಂದೆ ಮಕ್ಕಳು ಆರೋಗ್ಯವಂತರಾಗಿ ಬೆಳೆಯುತ್ತಾರೆ. ಮುಂದಿನ ಆರೋಗ್ಯವಂತ ಸಮಾಜಕ್ಕೆ ಇದು ಮುಖ್ಯ ಅಂತ ಪರಿಗಣಿಸಲಾಗಿದೆ.
ಹಾಗೆ ಆರೋಗ್ಯ ವ್ಯವಸ್ಥೆಯಲ್ಲಿ ಎಐ ತಂತ್ರಜ್ಞಾನವನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಲು ಆಫ್ರಿಕಾ ಯುವ ಸಂಶೋಧಕರು, ಆವಿಷ್ಕಾರಿಗಳಿಗೆ ಕರೆ ಕೊಟ್ಟಿದ್ದಾರೆ. ರವಾಂಡದಲ್ಲಿ ಅಲ್ಟ್ರಾಸೌಂಡ್ ಪರೀಕ್ಷೆಯಲ್ಲಿ ಎಐ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವ ಮೂಲಕ ಗರ್ಭಿಣಿಯರಲ್ಲಿ ಅಪಾಯವನ್ನು ಮುಂಚೆಯೇ ಗುರುತಿಸುವುದು ಸಾಧ್ಯವಾಗಿರುವುದನ್ನು ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಅಮೆರಿಕದಿಂದ ಆಫ್ರಿಕಾಗೆ ಸಿಗುತ್ತಿದ್ದ ಅನುದಾನವನ್ನು ದೊಡ್ಡ ಮಟ್ಟದಲ್ಲಿ ಕಡಿತಗೊಳಿಸಲಾಗಿದೆ. ಎಚ್ಐವಿ ಏಡ್ಸ್ ಚಿಕಿತ್ಸೆ ಸೇರಿದಂತೆ ಆರೋಗ್ಯ ಕಾರ್ಯಕ್ರಮಗಳಿಗೆ ಬರುತ್ತಿದ್ದ ಅನುದಾನಗಳನ್ನು ನಿಲ್ಲಿಸಲಾಗಿದೆ. ಈ ಹೊತ್ತಿನಲ್ಲಿ ಬಿಲ್ ಗೇಟ್ಸ್ ಘೋಷಣೆಯು ಆಫ್ರಿಕಾದ ಅಭಿವೃದ್ಧಿಗೆ ಬಲ ಸಿಕ್ಕಂತಾಗಿದೆ. ಎರಡ್ ಸಾವಿರದ ನಲವತ್ತೈದರ ಹೊತ್ತಿಗೆ ತಮ್ಮ ಬಹುತೇಕ ಸಂಪತ್ತು ದಾನದ ರೂಪದಲ್ಲಿ ಅಭಿವೃದ್ಧಿಯ ಕೆಲಸಗಳಿಗೆ ಹರಿದು ಹೋಗಲಿದೆ ಅನ್ನೋದು ಅವರ ಯೋಚನೆ. ಎರಡ್ ಸಾವಿರದಲ್ಲೇ ಮೈಕ್ರೋಸಾಫ್ಟ್ ಸಿಇಒ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧ್ಯಕ್ಷೀಯ ಸ್ಥಾನದಿಂದಲೂ ಹೊರಬಂದರು. ಈಗ ಮೈಕ್ರೋಸಾಫ್ಟ್ಗೆ ಸಲಹೆಗಳನ್ನು ಮಾತ್ರ ಕೊಡುತ್ತಿದ್ದಾರೆ. ಅವರ ಸಂಪೂರ್ಣ ಸಮಯವನ್ನ ಸಮಾಜಕ್ಕೆ ಮೀಸಲಿಟ್ಟಿದ್ದಾರೆ. ಕೆಲವು ವರದಿಗಳ ಪ್ರಕಾರ ಅವರಲ್ಲಿರೋ ಶೇಕಡ ತೊಂಬತ್ತೊಂಬತ್ತರಷ್ಟು ಸಂಪತ್ತನ್ನ ದಾನ ಮಾಡಿದ್ರೂ ಕೂಡ ಬಿಲ್ ಗೇಟ್ಸ್ ಕೊನೆವರೆಗೂ ಸಿರಿವಂತರಾಗಿಯೇ ಉಳಿಯಲಿದ್ದಾರೆ.